ನಮಸ್ತೆ ಎಲ್ರಿಗೂ, ಹೊಸ ವರ್ಷದ ಶುಭಾಶಯಗಳು. ನಾನು ಇವತ್ತೊಂದು ಬಾಕ್ಸ್ ಅನ್ಬಾಕ್ಸ್ ಮಾಡ್ತಾ ಇದ್ದೇನೆ. ನನ್ನ ಅಕ್ಕ ಊರಿಂದ ಕಳಿಸಿದ್ದಾರೆ. ಇದರಲ್ಲಿ ಒಣ ಮೀನಿದೆ. ನಮಗೆ ತುಂಬ ಇಷ್ಟ ಒಣ ಮೀನು. ಈಗ ಊರಿಗೆ ಹೋದರೂ ತಗೊಂಡು ಬರೋದಿಲ್ಲ ನಾನು, ಜೀವಕ್ಕಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಇದು ನೋಡಿ, ಇದು ಮೊನ್ನೆನೇ ಕಳಿಸಿದ್ಲು. ಇದು ಜೇನುತುಪ್ಪ, ಪ್ಯೂರ್ ಮನೆಯಲ್ಲಿ ಮಾಡಿದ ಜೇನುತುಪ್ಪ. ಅಂದರೆ ಅವರ ಮನೆಗೊಬ್ಬರು ಅಂಕಲ್ ಬರ್ತಾಯಿದ್ರು, ಅವರು ಅವರ ತೋಟದಲ್ಲಿ ಬಾಕ್ಸ್ ಇಟ್ಟಿದ್ದರು. ಅದು ಹಾಗೆ ಮಾಡಿದ ಜೇನುತುಪ್ಪ. ಈಗ ಅಂಕಲ್ ತೀರ್ಕೊಂಡ್ರಂತೆ. ತುಂಬ ಚೆನ್ನಾಗಿದೆ ಇದು, ಪ್ಯೂರ್ ಆಗಿದೆ. ಬನ್ನಿ ನೋಡೋಣ ಏನೆಲ್ಲ ಮೀನು ಕಳಿಸಿದಾಳೆ ಅಕ್ಕ ಅಂತ ಹೇಳಿ. ಇದು ಅಂಚೆಯಲ್ಲಿ ಕಳಿಸಿದ್ದು. ಮೊನ್ನೆ ಅವರು ಜೇನುತುಪ್ಪ ಮತ್ತು ಸ್ವೀಟು ನಂದಿನಿಯವ್ರದ್ದು, ಅದನ್ನು ಕೊರಿಯರಲ್ಲಿ ಕಳಿಸಿದ್ರು. ಅಂಚೆಯವರು ಆಗೋದಿಲ್ಲ ಅಂತ ಹೇಳಿದ್ರಂತೆ ಅದು. ಹಾಗೆ ಕೊರಿಯರಲ್ಲಿ ಕಳಿಸಿದರೆ ತುಂಬ ಕಾಸ್ಟ್ಲಿ, 550 ರೂಪಾಯಿ ತಗೊಂಡಿದ್ದಾರೆ 1 ಕಿಲೋದು ನಂದಿನಿ ಸ್ವೀಟ್ ಮತ್ತು 1 ಕಿಲೋ ಜೇನುತುಪ್ಪಕ್ಕೆ. ಇದು ಇಷ್ಟು ಕಳಿಸಿದ್ದಾರೆ. ಇದಕ್ಕೆ ಅಂಚೆಲಿ ಬರೀ 150 ರೂಪಾಯಿ ಆದಷ್ಟೇ ಅಂತೆ. ನೋಡಿ, ಇಷ್ಟೆಲ್ಲ ಕಳಿಸಿದಾಳೆ. ಇದು ಅಡೆ ಅಂತ ಹೇಳ್ತೀವಿ ಅದು, ಇದು ಪ್ರಾನ್ಸು ಸಣ್ಣದು, ಇದು ನಂಗು ಅಂತ ಹೇಳ್ತಾರೆ ಅದು, ಮತ್ತು ಇದು ತೊರಕೆ ಅಂತ ಹೇಳ್ತಾರೆ. ನನ್ನ ಮಗಳಿಗೆ ತುಂಬ ಇಷ್ಟ ಇದು. ಇದೆಲ್ಲ ಕಳಿಸಿದ್ದಾರೆ. ಇದರೆಲ್ಲ ರೆಸಿಪಿ ಮಾಡಿದರೆ ನಾನು ನಿಮಗೆ ಹಾಕ್ತೇನೆ, ಏನೆಲ್ಲ ಮಾಡ್ತೇನೆ ಇದರಿಂದ ಅಂತ ಹೇಳಿ. ಇವತ್ತು ನಾನು ಗಂಜಿ ಮತ್ತು ಚಟ್ನಿ ಮಾಡ್ತಾಯಿದ್ದೇನೆ. ಮಾವಿನಕಾಯಿ ಉಂಟು, ಅದರಿಂದ ಚಟ್ನಿ ಮಾಡ್ತಾಯಿದ್ದೇನೆ. ಇದು ಕಾಂಬಿನೇಷನ್ ಸೂಪರಾಗಿರುತ್ತೆ. ಮಂಗಳೂರು ಕಡೆಯವ್ರಿಗೆ ಗಂಜಿ ಚಟ್ನಿ ಅಂತ ಹೇಳಿದ್ರೆ ತುಂಬ ಫೇವ್ರೇಟು. ಇಲ್ಲಿ ನೋಡಿ, ನಾನು ಸ್ವಲ್ಪನೇ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಸ್ವಲ್ಪ ಮೀನನ್ನು ತೊಳ್ಕೊಂಡು ಅದನ್ನು ಹಾಕಿ ಚೆನ್ನಾಗಿ ಹುರ್ಕೊಂಡಿದ್ದೇನೆ. ಸ್ವಲ್ಪ ವಾಸನೆ ಬರುತ್ತೆ ಮಾತ್ರ ಎಕ್ಸಾಸ್ಟ್ ಹಾಕಿ ನಾನು ಹುರ್ಕೊಂಡಿದ್ದೇನೆ. ಇಲ್ಲಿ ಗಂಜಿ ಕೂಡ ನಂದು ರೆಡಿ ಉಂಟು, ಕುಚ್ಚಲಕ್ಕಿ ಅನ್ನ. ಈಗ ನಾನು ಹೇಗೆ ಚಟ್ನಿ ಮಾಡ್ತೇನೆ ಅಂತ ಹೇಳಿ ತೋರಿಸ್ತೇನೆ. ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಒಂದೆರಡು ಖಾರದ ಮೆಣಸಿನ್ಕಾಯಿ, ಒಂದು ತುಂಡು ಶುಂಠಿ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಕೊತ್ತಂಬರಿ, ಮತ್ತು ಇಲ್ಲಿ ನಾನು ಮಾವಿನಕಾಯಿ ಸಿಪ್ಪೆ ತೆಗೆದು ಸ್ವಲ್ಪ ತಗೊಂಡಿದ್ದೇನೆ. ತುಂಬ ಹುಳಿ ಉಂಟು ಇದು, ಹಾಗಾಗಿ ಸ್ವಲ್ಪನೇ ತಗೊಂಡಿದ್ದೇನೆ. ಇದನ್ನೆಲ್ಲ ಒಟ್ಟಿಗೆ ಹಾಕಿ ಗ್ರೈಂಡ್ ಮಾಡಿದ್ರೆ ಚಟ್ನಿ ರೆಡಿ ಆಗುತ್ತೆ. ಇದಕ್ಕೆ ತುಂಬ ಉಪ್ಪು ಹಾಕೋದಿಲ್ಲ, ಯಾಕೆಂದರೆ ಮೀನಲ್ಲಿ ಉಪ್ಪುಂಟು, ಹಾಗಾಗಿ ಸ್ವಲ್ಪನೇ ಉಪ್ಪು ಹಾಕ್ತಾಯಿದ್ದೇನೆ. ಚಟ್ನಿ ರೆಡಿ ಆಯಿತು. ಚಟ್ನಿ ರೆಡಿ ಆದಮೇಲೆ ಇದಕ್ಕೆ ನಾನು ಅರ್ಧ ಈರುಳ್ಳಿ ಕಟ್ ಮಾಡಿ ಮಿಕ್ಸ್ ಮಾಡ್ತೇನೆ. ಮತ್ತು ಮೀನನ್ನು ತುಂಡು ಮಾಡಿ ಕೂಡ ಹಾಕ್ತೇನೆ. ಇದನ್ನು ಮೂರನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಗಂಜಿ ಜೊತೆ ಊಟ ಮಾಡ್ತಾಯಿದ್ರೆ ಇದಕ್ಕಿಂತ ಟೇಸ್ಟಿಯಾಗಿರೋದು ಮತ್ತು ಯಾವುದೂ ಇಲ್ಲ. ಇಷ್ಟ ಆಗಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Bye, thank you.